ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಸಿ.ಎಂ ಆಗೋ ಯೋಗ ಇದ್ರೆ ಆಗೇ ಆಗ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಆಶಾ ಭಾವನೆ. ನಿನ್ನೆಯಿಂದ ಬೆಳಗಾವಿ ಸುವರ್ಣಸೌಧ ಅಧಿವೇಶನ ಪ್ರಾರಂಭವಾಗಿದ್ದು, ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ನಡೆಸಿದ ಚುಟುಕು ಸಂದರ್ಶನದಲ್ಲಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆಗೆ ವಿಶೇಷ ಮುತುವರ್ಜಿ ವಹಿಸ್ತೀನಿ ಅಂತ ಹೇಳಿ, ಸಿ.ಎಂ ಆಗೋ ಯೋಗ ಇದ್ರೆ ಆಗೇ ಆಗ್ತೀನಿ ಅಂತ ಹೇಳಿದ್ದಾರೆ.
ನ್ಯೂಸ್ ಸಮೂಹಕ್ಕೆ ಸಿಕ್ಕಿದ್ದಾರೆ ಸರ್. ವಿಶೇಷವಾಗಿ ಆ, ಈ ಒಂದು ಸರ್ಕಾರ ಬಂದ್ಮೇಲೆ ಉತ್ತರ ಕರ್ನಾಟಕದಲ್ಲಿ ಪ್ರಥಮ ಒಂದ್ ರೀತಿ ಆ ಒಂದ್ ರೀತಿ ಚಳಿಗಾಲದ ಅಧಿವೇಶನ, ಸಾಕಷ್ಟು ಚರ್ಚೆಗಳು, ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಏನ್ ಹೇಳಿಕ್ ಬಯಸ್ತೀರಾ ಸರ್?
ಹಾ, ಬಹಳಷ್ಟು ನಿರೀಕ್ಷೆ ಇಟ್ಟಿದ್ದಾರೆ. ಬಹುಶಃ ಇವತ್ತು ಸುಗಮವಾಗಿ ಸಾಗಿದೆ ಇವತ್ತು ಮೊದಲನೇ ದಿನ. ಸೊ ಇದೇ ರೀತಿ ಹತ್ತು ದಿವಸಗಳು ಸಾಗಿದ್ರೆ ಬಹುಶಃ ಬಹಳಷ್ಟು ವಿಷಯಗಳ ಮೇಲೆ ಚರ್ಚೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಸರ್ಕಾರ ಕೂಡ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಸೊ ಈ ರೀತಿ ನಡಿಬೇಕಂತ ನಮ್ಮ ಆಸೆ ಇದೆ.
ಸರ್, ಈಗ ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷವಾಗಿ ಚರ್ಚೆ ನಡಿಬೇಕು, ಸಾಕಷ್ಟು ಒಂದ್ ರೀತಿ ಅಂತಕ್ಕಂಥದ್ದು ಸಾಕಷ್ಟು ಇವತ್ತು ಸಹ ಸಾಕಷ್ಟು ಇದಾಗಿದೆ. ಹಾಗಾಗಿ ಏನಾದ್ರು ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸರ್?
ಈಗಾಗಲೇ ಈಗಾಗಲೇ ಎರಡು ಸ್ಪೀಕರ್ ನಿಗದಿ ಮಾಡಿದ್ದಾರೆ. ಎರಡು ದಿವಸ ಬರಗಾಲ ಆದ್ಮೇಲೆ ಅದಕ್ಕೆ ಎರಡು ದಿವಸ ವಿಶೇಷ ಚರ್ಚೆಗೆ ಅವಕಾಶ ಇದೆ. ಪ್ಯೂರ್ಲಿ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ.
ಸರ್, ಈಗ ಇನ್ನೊಂದು ಆ ತಾವು ಸಿಎಂ ಇದಾಗ್ಬೇಕು ಮುಂದಿನ ಬಾರಿ ಅಂತ ಹೇಳ್ಬಿಟ್ಟು ಪದೇ ಪದೇ ಖಾನಾಪುರದ ಶಾಸಕರು ಸಹ ವಿಠಲ್ ಅವರು ಹೇಳಿದ್ರು, ನಾನು ಫುಲ್ ಸಪೋರ್ಟ್ ಮಾಡ್ತೀನಿ, ಒಬ್ಬ ಬಿಜೆಪಿ ಶಾಸಕರು. ಇವತ್ತು ಸಹ ಒಂದ್ ರೀತಿ ಎಚ್ ಸಿ ಮಹದೇವಪ್ಪ ಅವರು ಸಹ ಹೇಳಿದ್ದಾರೆ. ಆ ವಿಶೇಷವಾಗಿ ಆ ಯಾಕೆ ಸರ್ ಅಷ್ಟೊಂದು ಸಿಎಂ ಆಗ್ಲೇಬೇಕು ಅಂತ ಸಾಕಷ್ಟು ಒತ್ತಡ ಇರ್ತಾ ಇದೆ ನಿಮ್ಮ ಅಭಿಮಾನಿಗಳಿಂದ ಮತ್ತೆ ಸಾಕಷ್ಟು ನಿಮ್ಮ ಬೆಂಬಲಿಗರಿಂದ?
ಎಲ್ಲ ಇನ್ನು ಇನ್ನೂ ಬ ಇನ್ನೂ ಅದಕ್ಕೆ ಅವಕಾಶ ಇದೆ. ಅವ್ರವ್ರ ಅಭಿಪ್ರಾಯ ಇದೆ, ಅವ್ರವ್ರ ನಾಯಕರಾಗಬೇಕಂತ ಆಸೆ ಇರ್ತೈತೆ, ಇಚ್ಛೆ ಇರ್ತೈತೆ. ನಮ್ಮ ಫಾಲೋವರ್ಸ್ ಕೂಡ ಇಚ್ಛೆ ವ್ಯಕ್ತ ಮಾಡಿದ್ದಾರೆ. ಅದಕ್ಕೆ ಪಕ್ಷ ತೀರ್ಮಾನ ಮಾಡಬೇಕು, ಕಾಲ ಕೂಡಿ ಬರಬೇಕು. ನಂತರ ಈ ಸದ್ಯ ಅದಕ್ಕೆ ಆ ಥರದ ಚರ್ಚೆ ಅವಶ್ಯಕತೆ ಇಲ್ಲ.
ಬೆಳಗಾವಿಯಿಂದ ವಿಶೇಷವಾಗಿ ಸಾಕಷ್ಟು ಜನ ಶಾಸಕರುಗಳು ಆ ಒಂದ್ ರೀತಿ ಸ್ವಲ್ಪ ಗೈರಾಗಿರ್ತಕ್ಕಂಥದ್ದು, ವಿಶೇಷವಾಗಿ ಇವತ್ತು ಅಧಿವೇಶನ ಇದ್ರು ಸಹ ಕೇವಲ ಎಂಬತ್ತು ಜನ ಆಗಿರ್ತಕ್ಕಂಥದ್ದು. ಮತ್ತೆ ಒಬ್ಬ ಸೀನಿಯರ್ ರಾಜಕಾರಣಿಗಳು ಸರ್, ತಾವು ಎಲ್ಲಾ ಶಾಸಕ ಯುವ ಶಾಸಕರಿಗೆ ಏನ್ ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಇವತ್ತು ಮೊದಲನೇ ದಿನ ಬರ್ಲಿಕ್ಕೆ ಸ್ವಲ್ಪ ಅನಾನುಕೂಲ ಇದ್ದೇ ಇರ್ತೈತೆ. ನಾಳಿಂದ ಹೆಚ್ಚಿಗೆ ಆಗ್ತಾರೆ ಖಂಡಿತವಾಗಿ. ಯಾಕಂದ್ರೆ ಮೊದಲನೇ ಸರಿ ಬಹಳಷ್ಟು ಜನ ಹೊಸ ಶಾಸಕರಿದ್ದಾರೆ, ಸೊ ಬರ್ಲಿಕ್ಕೆ ಅನಾನುಕೂಲ ಆಗಿರ್ಬೋದು. ನಾಳೆಯಿಂದ ಬಹುಶಃ ಹೆಚ್ಚು ಪಾರ್ಟಿಸಿಪೇಟ್ ಮಾಡ್ತಾರೆ.
ಈಗ ಲೋಕೋಪಯೋಗಿ ಇಲಾಖೆಯಿಂದ ಸಾಕಷ್ಟು ಒಂದ್ ರೀತಿ ರಸ್ತೆಗಳು ಇದಾಗಬೇಕಾಗಿದೆ, ವಿಶೇಷವಾಗಿ ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತೀರಾ ಸರ್?
ಇಲ್ಲ, ಈಗ ನಾವು ಮಾಡ್ತಾ ಇದೀವಿ. ಅದ್ರ ಬಗ್ಗೆ ಚರ್ಚೆ ಅವಶ್ಯಕತೆಯಲ್ಲಿ ಮಾಡೇ ಮಾಡ್ತಾರೆ, ನಾವು ಉತ್ತರ ಕೊಡ್ತೀವಿ. ನಮ್ಮ ಇಲಾಖೆಯಿಂದ ಪ್ಯಾಚ್ ವರ್ಕ್ ಮಾಡುವಂತ, ಗುಂಡಿ ತುಂಬುವಂತ ಕೆಲಸ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಸೊ ಹಂತ ಹಂತವಾಗಿ ಎಲ್ಲ ವಿಶೇಷ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಇವತ್ತು ಅಹಿಂದ ಒಂದು ವಕೀಲರ ಸಂಘದಿಂದ ಒಂದ್ ರೀತಿ ರಾಜ್ಯ ಒಂದ್ ರೀತಿ ನ್ಯಾಯಾಲಯ, ಒಂದ್ ರೀತಿ ಗ್ರಾಹಕ ನ್ಯಾಯಾಲಯದ್ದು ಒಂದ್ ರೀತಿ ಕಟ್ಟಡ ಆಗ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡಿದ್ದಾರೆ ಸರ್.
ಯಾಕೋ ತಡೆ ಹಿಡಿದಿದ್ದೀರಂತೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು. ಹಾಗಾಗಿ ತಾ ಏನಾದ್ರು
ನೋಡೋಣ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಚರ್ಚೆ ಮಾಡ್ತೀವಿ. ಅವಶ್ಯಕತೆ ಮಾಡ್ತೀವಿ. ಮಾಡುವಾಗ ನಮ್ಮ ಇಲಾಖೆ ಇತ್ತಂದ್ರೆ ಮಾಡಿ, ಖಂಡಿತವಾಗಿ ಮಾಡೇ ಮಾಡ್ತೀವಿ.
ಇವಿಷ್ಟು ಒಟ್ಟು ವೀಕ್ಷಕರೇ, ಗೊತ್ತಾಯ್ತಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಂತ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಅಭಿಪ್ರಾಯ. ನಮಸ್ಕಾರ, thank you.